Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ಗೃಹ ಕಚೇರಿಯಲ್ಲಿ ಭೇಟಿ ಮಾಡ್ತಾ ಇದ್ದೇವೆ. ಅವರು ನಮಗೆ ಆದ್ದರಿಂದ ಅವ್ರಿಗೆ ತೀವ್ರವಾದಂಥ ಅನ್ಯಾಯ ಆಗಿರ್ತಕ್ಕಂಥದ್ದು ಒಂದಾದರೆ ಮ ಅದನ್ನು ಮಾನ್ಯ ಶಾಸಕರು ಮತ್ತು ಮುಖ್ಯಮಂತ್ರಿಗಳ ನೇಮಕಾತಿ ಮಾಡಿದಂಥ ಸಂದರ್ಭದಲ್ಲಿ ಯಾವುದೋ ಒಬ್ಬ ಹೊಸ ಪರಿಣಿತಿ ಇಲ್ಲದೆ ಇರ್ತಕ್ಕಂಥವ್ರು ಅನುಭವ ಕೊಡೋದಕ್ಕೆ ಅಂತ ಹೇಳಿದರೆ ಇವರ ಶಾಸಕರಾದಂಥ ಮಾನ್ಯ ಪೊನ್ನಣ್ಣನವರು.
ವೀಕ್ಷಕರೇ, ನಮ್ಮ ಜೊತೆಗಿದ್ದಾರೆ ಕರ್ನಾಟಕ ರಾಜ್ಯ ಸರ್ಕಾರದ ಅರಣ್ಯ ಇಲಾಖೆ ವನ್ಯಜೀವಿ ಘಟಕಗಳ ದಿನಗೂಲಿ ಹೊರಗುತ್ತಿಗೆ ನೌಕರರ ಘಟಕಗಳ ರಾಜ್ಯಾಧ್ಯಕ್ಷರಾದಂಥ ಸಂಕೇತ್ ಪೂವಯ್ಯನವರಿದ್ದಾರೆ. ದೊಡ್ಡದಾದ ಒಂದು ಕಾರ್ಯಕ್ರಮವನ್ನು ಅವರು ಆಲೋಚನೆ ಮಾಡ್ತಿದ್ದಾರೆ. ಅದು ಯಾವ ರೀತಿ ನಡೀತದೆ, ಹೆಂಗೆ ನಡೀತದೆ, ಘಟಕಗಳ ಪದಾಧಿಕಾರಿಗಳು ಯಾವ ರೀತಿ ರೆಸ್ಪಾನ್ಸ್ ಮಾಡ್ತಾರೆ ಅಂತೇಳಿ ಅದನ್ನು ಒಂದಷ್ಟು ಡಿಸ್ಕಷನ್ ಮಾಡೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ
ಸರ್. ಕ ತಮ್ಮ ದೊಡ್ಡ ಜವಾಬ್ದಾರಿಯನ್ನು ನಿಭಾಯಿಸ್ತಿದ್ದೀರಿ ಸರ್. ಈಗ ಸಮಾವೇಶಗಳು ಇಂಥದ್ದೆಲ್ಲ ನಡೀತಾ ಇದೆ, ಅದು ಯಾವ ಪ್ರಮಾಣದಲ್ಲಿ ನಡೀತದೆ ಮತ್ತು ಯಾಕೆ ವಿರಾಜಪೇಟೆಯಲ್ಲಿ ನಡೀತದೆ ಅಂತ?
ನೋಡಿ, ಕರ್ನಾಟಕ ರಾಜ್ಯ ಸರ್ಕಾರದ ಅರಣ್ಯ ಇಲಾಖೆಯ ವನ್ಯಜೀವಿ ಘಟಕಗಳ ದಿನಗೂಲಿ ಹೊರಗುತ್ತಿಗೆ ನೌಕರರ ರಾಜ್ಯದ ಮೂವತ್ತ್ಮೂರು ವನ್ಯಜೀವಿ ಘಟಕಗಳ ಮತ್ತು ಐದು ಹುಲಿ ಸಂರಕ್ಷಿತ ಪ್ರದೇಶಗಳ ನೌಕರರ ದಶಕಗಳಿಂದ ಏನು ಸಮಸ್ಯೆಗಳಿದೆ, ಆ ಸಮಸ್ಯೆಗಳಿಗೆ ವೈಜ್ಞಾನಿಕವಾಗಿ ಪರಿಹಾರ ಕಂಡುಕೊಳ್ತಕ್ಕಂಥ ನಿಟ್ಟಿನಲ್ಲಿ ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರು ಮತ್ತು ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು ಮತ್ತು ಹಿರಿಯ ವಕೀಲರು ಆಗಿರ್ತಕ್ಕಂಥ ಮಾನ್ಯ ಎ ಎಸ್ ಪೊನ್ನಣ್ಣನವ್ರನ್ನ ನಾವೆಲ್ಲರೂ ನಾಳೆ ಒಂದು ಗಂಟೆಗೆ ಅವರ ಗೃಹ ಕಚೇರಿಯಲ್ಲಿ ಭೇಟಿ ಮಾಡ್ತಾ ಇದ್ದೇವೆ. ಅವರು ನಮಗೆ ಒಂದು ಗಂಟೆ ಸಮಯವನ್ನು ನಿಗದಿ ಮಾಡಿದ್ದಾರೆ. ಈಗ ನಾವೆಲ್ಲರೂ ಕೂಡ ಮೂವತ್ತ್ಮೂರು ಘಟಕಗಳು, ಐದು ಹುಲಿ ಸಂರಕ್ಷಿತ ಪ್ರದೇಶಗಳು. ಈಗ ಹೆಚ್ಚಾಗಿ ನಾವು ನಾಗರಹೊಳೆ ಭಾಗ, ಬನ್ನೇರುಘಟ್ಟ ಭಾಗ, ಕಾರವಾರ ಕಡೆಯಿಂದ ಹೀಗೆ ಈ ಎಲ್ಲ ಭಾಗಗಳಿಂದ ನಾವು ಯಾಕೆ ಅವರನ್ನು ಭೇಟಿ ಮಾಡ್ತಾ ಇದ್ದೇವೆ ಅಂತ ಹೇಳಿದರೆ, ನೋಡಿ, ನಮಗೆ ನಮ್ಮಲ್ಲಿ ಹತ್ತಾರು ಸಮಸ್ಯೆಗಳಿದೆ. ವನ್ಯಜೀವಿಯ ಸಂರಕ್ಷಣೆ ಮತ್ತು ಸಂಘರ್ಷಕ್ಕೆ ಪ ಒಂದು ಶಾಶ್ವತವಾದಂಥ ಪರಿಹಾರ ಕಂಡುಕೊಳ್ತಕ್ಕಂಥ ನಿಟ್ಟಿನಲ್ಲಿ ಹಗಲಿರುಳು ನಮ್ಮ ಹೊರಗುತ್ತಿಗೆಯಲ್ಲಿ ಇರ್ತಕ್ಕಂಥ ನೌಕರರು ಶ್ರಮಿಸ್ತಾ ಬಂದಿದ್ದಾರೆ. ಈಗ ಅವರು ಉದಾಹರಣೆಗೆ ಎರಡು ಸಾವಿರದ ಹದಿನೇಳರ ತನಕ ನೇರವಾಗಿ ಅರಣ್ಯ ಇಲಾಖೆಯಿಂದ ನೇಮಕಾತಿ ಆಗಿರ್ತಕ್ಕಂಥವ್ರು ದಿನಗೂಲ ದಿನಗೂಲಿ ಆಧಾರದ ಮೇಲೆ ದಿನದ ಕೆಲಸದ ಮೇಲೆ ಸಂಭಾವನೆ ಪಡಿತಾ ಇರ್ತಕ್ಕಂಥವ್ರು. ಯಾರೋ ಒಬ್ಬರು ಹಿರಿಯ ಒಬ್ಬರು ಅರಣ್ಯ ಅಧಿಕಾರಿ ಯಾವುದೇ ಒಂದು ಸರ್ಕಾರದ ಆದೇಶ ಇಲ್ಲದೇನೆ ಅಥವಾ ಮಂತ್ರಿಗಳ ಅಥವಾ ಮುಖ್ಯಮಂತ್ರಿಗಳ ಆದೇಶ ಇಲ್ಲದೇನೆ ಅದನ್ನು ಏಕಾಏಕಿ ಅದನ್ನು ಹೊರಗು ಇವರನ್ನೆಲ್ಲ ಹೊರಗುತ್ತಿಗೆ ಅಂತ ಮಾಡಿ ಯಾವುದೋ ಒಂದು ಗುತ್ತಿಗೆದಾರನ ಮಡಿಲಿಗೆ ಹಾಕ್ಬಿಟ್ರು. ಆದ್ದರಿಂದ ಅವ್ರಿಗೆ ತೀವ್ರವಾದಂಥ ಅನ್ಯಾಯ ಆಗಿರ್ತಕ್ಕಂಥದ್ದು ಒಂದಾದರೆ, ಮ ಹತ್ತಾರು ಸಮಸ್ಯೆಗಳು ಇದರಿಂದಾಗಿ ಮ ಇಲಾಖೆಗೆ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರಿಗೆ ಆಗ್ತಾ ಇರ್ತಕ್ಕಂಥದ್ದು. ಮತ್ತು ಹತ್ತು ಮೂವತ್ತು ವರ್ಷ ಅವರು ಏನು ಕೆಲಸ ಮಾಡಿದರೂ ಕೂಡ ಈಗ ಅವರು ನಿವೃತ್ತಿ ಆಗ್ತಕ್ಕಂಥ ಸಂದರ್ಭದಲ್ಲಿ ಏನೂ ಇಲ್ಲದೆ ಅವರು ಮನೆಗೆ ಹೋಗ್ತಾ ಇರ್ತಕ್ಕಂಥದ್ದು. ನಿವೃತ್ತಿ ಆದಮೇಲೆ ಚಿಂತಾಜನಕ ಪರಿಸ್ಥಿತಿಯಲ್ಲಿ ಅವರ ಬದುಕುಗಳಿರ್ತಕ್ಕಂಥದ್ದು. ಮತ್ತು ಅವರು ಮಾಡ್ತಕ್ಕಂಥ ಕೆಲಸ ಕೂಡ ಈಗ ಏನು ಸರ್ಕಾರದಿಂದ ನೇಮಕಾತಿ ಆಗಿರ್ತಕ್ಕಂಥ ಒಬ್ಬ ಸಿಬ್ಬಂದಿ ಏನು ಕೆಲಸ ಮಾಡ್ತಾನೆ ಅದೇ ಕೆಲಸವನ್ನು ಇವರು ಮಾಡ್ತಾ ಇರ್ತಕ್ಕಂಥದ್ದು. ಅವರು ಎಂಟು ಗಂಟೆ ಕೆಲಸ ಮಾಡಿದರೆ ಇವರು ಹನ್ನೆರಡು ಹದಿನಾಲ್ಕು ಗಂಟೆ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು ಒಂದಾದರೆ, ಯಾವುದೇ ರೀತಿಯಲ್ಲಿ ವಿಮೆನೇ ಇರಲಿ, ಭದ್ರತೆಯೇ ಇರಲಿ, ಯಾವುದೇ ರೀತಿ ಈಗ ಕಳ್ಳಬೇಟೆ ತಡೆ ಶಿಬಿರದಲ್ಲಿ ಕೆಲಸ ಮಾಡ್ತಾರೆ, ಚಾಲಕರಾಗಿ ಕೆಲಸ ಮಾಡ್ತಾರೆ, ಮುಂಚೂಣಿಯಲ್ಲಿ ಸಂಗ್ರಹ ಸಂರಕ್ಷಣೆ ಮತ್ತು ಸಂಘರ್ಷದ ವಿಚಾರದಲ್ಲಿ ಕೆಲಸ ಮಾಡ್ತಾರೆ. ಆದರೆ ಎಲ್ಲ ರೀತಿಯಲ್ಲೂ ಕೂಡ ಅಭದ್ರತೆ ಕಾಡ್ತಾ ಇರ್ತಕ್ಕಂಥದ್ದು. ಆದ್ದರಿಂದ ಈ ಎರಡು ಸಾವಿರದ ಹದಿನೇಳರ ಆದೇಶದ ಅವೈಜ್ಞಾನಿಕತೆಗಳೇನಿದೆ ಅದನ್ನು ಮಾನ್ಯ ಶಾಸಕರು ಮತ್ತು ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರಾದಂಥ ಎ ಎಸ್ ಪೊನ್ನಣ್ಣನವರ ಗಮನಕ್ಕೆ ತರ್ತಕ್ಕಂಥದ್ದು. ಮತ್ತು ಅವರಿಗೆ ಈ ವಿಚಾರ, ಇದರ ಸಂಪೂರ್ಣ ವಿಚಾರ ಅವರಲ್ಲಿ ಅವ್ರಿಗೆ ಗೊತ್ತಿದೆ. ಯಾಕೆಂತ ಹೇಳಿದರೆ ಅವರು ರಾಜಕಾರಣಕ್ಕೆ ಬರೋದಕ್ಕಿಂತ ಮುಂಚಿತವಾಗಿ ಅವರು ಹಿರಿಯ ವಕೀಲರಾಗಿ ಏನು ಕೆಲಸ ಮಾಡ್ತಾಯಿದ್ರು, ನಮ್ಮ ಸಂಘಟನೆಗೆ ಅವರೇ ವಕೀಲರಾಗಿ ನ್ಯಾಯಾಲಯದಲ್ಲಿ ಕೂಡ ವಾದನ ಮಂಡನೆಯನ್ನು ಮಾಡಿದ್ದಾರೆ. ಇದು ಈಗ ಅವರು ಕಾನೂನು ಸಲಹೆಗಾರರಾಗಿರೋದ್ರಿಂದ ಈ ಅಧಿಕಾರಿ ಮಾಡಿದ ಏನು ತಪ್ಪಿದೆ, ಯಾವುದೇ ಸರ್ಕಾರದ ಆದೇಶ ಇಲ್ಲದೇ, ಯಾವುದೇ ಮ ಮಂತ್ರಿಗಳ ಅಥವಾ ಮುಖ್ಯಮಂತ್ರಿ ಆದೇಶ ಇಲ್ಲದೇ ಏನು ಇದೊಂದು ತಪ್ಪು ನಿರ್ಧಾರವನ್ನು ಕೈಗೊಂಡಿದ್ದಾರೆ, ಅದನ್ನು ಸರಿಪಡಿಸ್ತಕ್ಕಂಥದ್ದು ಒಂದು ವಿಚಾರ. ಆದರೆ ಮುಂದೆ ನೇಮಕಾತಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಯಾಕೆಂತ ಹೇಳಿದರೆ ಈಗ ಒಬ್ಬ ಚಾಲಕನ ಕೆಲಸ ಇರ್ಬೋದು ಅಥವಾ ಮುಂಚೂಣಿಲಿ ನಿಂತು ಸಂಘರ್ಷ ಸಂರಕ್ಷಣೆ ಕೆಲಸ ಮಾಡ್ತಕ್ಕಂಥವ್ರು ಅಥವಾ ಈ ಕಳ್ಳಬೇಟೆ ತಡೆ ಶಿಬಿರದಲ್ಲಿ ಕೆಲಸ ಮಾಡ್ತಕ್ಕಂಥವ್ರು, ಇವರಿಗೆಲ್ಲ ಅನುಭವದ ಅವಶ್ಯಕತೆ ಇದೆ. ಈಗ ಮುಂದೆ ನೇಮಕಾತಿ ಮಾಡಿದಂಥ ಸಂದರ್ಭದಲ್ಲಿ ಯಾವುದೋ ಒಬ್ಬ ಹೊಸ ಪರಿಣಿತಿ ಇಲ್ಲದೆ ಇರ್ತಕ್ಕಂಥವ್ರು, ಅನುಭವ ಇಲ್ಲದೆ ಇರ್ತಕ್ಕಂಥವ್ರನ್ನ ತಗೊಂಡ್ರೆ, ಈಗ ಉದಾಹರಣೆಗೆ ಕೊಡಗು ಜಿಲ್ಲೆ, ಹಾಸನ ಜಿಲ್ಲೆ, ಚಿಕ್ಕಮಗಳೂರು ಜಿಲ್ಲೆ, ಚಾಮರಾಜನಗರ ಇಂಥದ್ದೆಲ್ಲ ಜಿಲ್ಲೆಗಳಲ್ಲಿ ತೀವ್ರವಾಗಿ ಸಂಘರ್ಷ ಮತ್ತು ಇಂತಹ ಸಮಸ್ಯೆಗಳಿರ್ತಕ್ಕಂಥದ್ದು. ಅದರಿಂದ ಇವರಿಗೆ ಹತ್ತು ಇಪ್ಪತ್ತು ಇಪ್ಪತ್ತೈದು ವರ್ಷ ಇರ್ತಕ್ಕಂಥವ್ರನ್ನ ಮೊದಲು ಇಲಾಖೆಗೆ ತಗೊಂಡು ಮತ್ತೆ ಅವಶ್ಯಕತೆ ಬಂದರೆ ಹೊಸದಾಗಿ ನೇಮಕಾತಿ ಮಾಡಿಕೊಳ್ಬೇಕು ಅಂತ ಹೇಳ್ತಕ್ಕಂಥ ಒಂದು ವಿಚಾರ. ಇದು ಇಲಾಖೆಗೂ ಒಳ್ಳೆಯದು, ಸಂರಕ್ಷಣೆ ಮತ್ತು ಸಂಘರ್ಷದ ವಿಚಾರದಲ್ಲೂ ಒಳ್ಳೆಯದು, ಮತ್ತು ಅರಣ್ಯ ಪ್ರದೇಶದ ಸುತ್ತಮುತ್ತಲು ಗ್ರಾಮಗಳಿರ್ತಕ್ಕಂಥ ರೈತರು, ಶ್ರಮಜೀವಿಗಳು ಮತ್ತು ಸಾರ್ವಜನಿಕರು ನೆಮ್ಮದಿಯಾಗಿ ಬದುಕೋದಕ್ಕೆ ಒಂದು ಒಳ್ಳೆಯ ವಾತಾವರಣಕ್ಕೂ ಕೂಡ ಇದು ಅನುಕೂಲ ಆಗ್ತಕ್ಕಂಥದ್ದು. ಇಂಥ ವಿಚಾರಗಳಲ್ಲಿ ಯಾಕೆ ನಾವು ಬೆಂಗಳೂರಿನಲ್ಲಿ ಬೆಂಗಳೂರಿನಲ್ಲಿ ಸಭೆ ಇಟ್ಕೊಳ್ಳೋದೇನೆ ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಶಾಸಕರ ಗೃಹ ಕಚೇರಿಯಲ್ಲಿ ನಾವು ಯಾಕೆ ಸಮಯವನ್ನು ಅವರಿಗೆ ವಿನಂತಿ ಮಾಡ್ಕೊಂಡ್ವಿ ಸಮಯವನ್ನು ಕೊಡೋದಕ್ಕೆ ಅಂತ ಹೇಳಿದರೆ, ಇವರ ಶಾಸಕರಾದಂಥ ಮನೆ ಪೊನ್ನಣ್ಣನವ್ರಿಗೆ ಒಂದು ಸಂಪೂರ್ಣ ಅರಿವಿಕೆ ಇರ್ತಕ್ಕಂಥದ್ದು ಸಮಸ್ಯೆ ಇದು. ಮತ್ತು ಅವರಲ್ಲಿ ಭೂಮಿ ತೂಕದ ತಾಳ್ಮೆ ಇದೆ, ಇಂಥ ಸಮಸ್ಯೆಗಳನ್ನೆಲ್ಲ ಆಲಿಸ್ತಕ್ಕಂಥ ಒಂದು ತಾಳ್ಮೆ ಅವರಲ್ಲಿದೆ. ಮತ್ತು ಅವರಲ್ಲಿ ಕಾನೂನಿನ ಪಾಂಡಿತ್ಯ ಇರೋದ್ರ ಪಾಂಡಿತ್ಯ ಇರೋದರಿಂದ ಅವರಿಗೆ ಅಧಿಕಾರಿ ಯಾವುದೇ ಸರ್ಕಾರದ ಆದೇಶದ ಹಿನ್ನೆಲೆಯಿಂದ ಮಾಡಿರ್ತಕ್ಕಂಥದ್ದು ತಪ್ಪನ್ನು ಅವ್ರಿಗೆ ತಪ್ಪು ಅವರಿಗೆ ಸ್ಪಷ್ಟವಾಗಿ ಅದರ ಅರಿವಿಕೆ ಇದೆ ಅಂತಕ್ಕಂಥದ್ದು. ಮತ್ತು ಪೊನ್ನಣ್ಣನವರಲ್ಲಿ ಒಂದು ಶಕ್ತಿ ಇದೆ, ಅದು ಏನು ಅಂತ ಹೇಳಿದರೆ ಅವರಲ್ಲಿ ತುಂಬ ಮೃದು ಹೃದಯ ಇದ್ದಾರೆ ಅವರು. ಅವರು ನಮಗೆ ಆಗ್ತಾ ಇರ್ತಕ್ಕಂಥ ಅನ್ಯಾಯದ ಅರಿವಿಕೆ ಇರೋದರಿಂದ ಮತ್ತು ಮುಖ್ಯಮಂತ್ರಿಗಳ ಜೊತೆ ಅವರ ಸಂಬಂಧ ತುಂಬ ಚೆನ್ನಾಗಿ, ಅವರ ಒಳ್ಳೆಯ ಒಂದು ಉತ್ತಮ ಸಂಬಂಧ ಇರೋದರಿಂದ ಮುಖ್ಯಮಂತ್ರಿಗಳ ಗಮನಕ್ಕೆ ಇದನ್ನು ತರ್ತಕ್ಕಂಥದ್ದು, ಅರಣ್ಯ ಸಚಿವರ ಗಮನಕ್ಕೆ ಇದನ್ನು ತರ್ತಕ್ಕಂಥದ್ದು, ಮತ್ತು ನಮಗೆ ಆಗಿರ್ತಕ್ಕಂಥ ಅನ್ಯಾಯವನ್ನು ಸರಿಪಡಿಸ್ತಕ್ಕಂಥ ಕೆಲಸ ಬಹುಶಃ ಕರ್ನಾಟಕ ರಾಜ್ಯದಲ್ಲಿ ಮಾನ್ಯ ಪೊನ್ನಣ್ಣನವರಿಂದ ಮಾತ್ರ ಸಾಧ್ಯ ಅಂತಕ್ಕಂಥ ಒಂದು ನಿರ್ಧಾರವನ್ನು ನಾವು ಸಂಘಟನೆಯಲ್ಲಿ ಚರ್ಚೆ ಮಾಡಿ ತಗೊಂಡಿದ್ದೇವೆ. ಹಾಗಾಗಿ ನಾಳೆ ಅವ್ರನ್ನ ನಾವು ಭೇಟಿ ಮಾಡ್ತಾ ಇದ್ದೇವೆ.
ಪ್ರಿಯ ವೀಕ್ಷಕರೇ, ಏನಾದರೂ ಒಂದು ನ್ಯಾಯ ಕೊಡಿಸ್ಬೇಕು, ರಾಜ್ಯಾಧ್ಯಕ್ಷನಾಗಿ ಜವಾಬ್ದಾರಿ ವಹಿಸ್ಕೊಂಡ ನಂತರ ಏನಾದರೂ ಅವರಿಗೆ ಪ್ರಯೋಜನಕಾರಿ ಆಗಬೇಕು. ಆ ನಿಟ್ಟಿನಲ್ಲಿ ಶಾಸಕರ ಗೃಹ ಕಚೇರಿಯಲ್ಲೇ ಎಲ್ಲರ ಬೆಂಗಳೂರು ಮತ್ತು ಸುತ್ತಮುತ್ತಲಿನ ಎಲ್ಲ ಘಟಕದವರನ್ನ ಪದಾಧಿಕಾರಿ ಇಲ್ಲೇ ಕರೆಸಿ ಅವ್ರಿಗೊಂದು ಸಮಾವೇಶ ಮಾಡಿ ಆ ಮೂಲಕ ಮನವಿ ಕೊಡಲಿಕ್ಕೆ ಎಲ್ಲ ಕೂಡ ತಯಾರು ಮಾಡಿದ್ದಾರೆ. ಆ ನಿಟ್ಟಿನಲ್ಲಿ ಸಾಕಷ್ಟು ವಿಚಾರಗಳನ್ನು ವಿನಿಮಯ ಕೂಡ ನಮ್ಮ ಸಂಕೇತ್ ಅವರು ಮಾಡಿದ್ದಾರೆ. ಕಾರ್ಯಕ್ರಮದ ಅಂಗವಾಗಿ ಧನ್ಯವಾದಗಳು.
ಸರಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.